ಆತ್ಮೀಯ ವೀಕ್ಷಕ ಬಂಧುಗಳೇ, PATIL NEWZ ALERT ಸುದ್ದಿವಾಹಿನಿಗೆ ತಮ್ಮನ್ನು ಆತ್ಮೀಯವಾಗಿ ಸ್ವಾಗತ, ಸುಸ್ವಾಗತ, ನಮಸ್ಕಾರ. ಮಾನ್ವಿ ತಾಲೂಕಿನ ಕರೇಗುಡ್ಡ ಗ್ರಾಮದಲ್ಲಿ ಇಂದು ನಡೆದ ಪ್ರತಿ ಹುಣ್ಣಿಮೆಯ ವಾಲ್ಮೀಕಿ ನಾಯಕ ಜನಾಂಗದ ಜನಜಾಗೃತಿ ಚಿಂತನ ಮಂಥನ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಉಸ್ಕೇಳ ಗುರುಪೀಠದ ಶ್ರೀ ಆತ್ಮಾನಂದ ಸ್ವಾಮೀಜಿ ಹಾಗೂ ವಾಲ್ಮೀಕಿ ವಿವಿಧ ಸಂಘಟನೆಗಳ ನೇತೃತ್ವದಲ್ಲಿ ಯಶಸ್ವಿಯಾಗಿ ಕಾರ್ಯಕ್ರಮ ಜರುಗಿತು. ಪ್ರತಿ ಹುಣ್ಣಿಮೆಂದು ನಡೆಯುವ ವಾಲ್ಮೀಕಿ ನಾಯಕ ಜನಾಂಗದ ಜನಜಾಗೃತಿ ಕಾರ್ಯಕ್ರಮ ಚಿಂತನ ಮಂಥನ ಕಾರ್ಯಕ್ರಮವು ಕಳೆದೆರಡು ವರ್ಷಗಳಿಂದ ಅತ್ಯಂತ ಯಶಸ್ವಿಯತ್ತ ಮುನ್ನುಗ್ಗುತ್ತಿರುವುದು ವಾಲ್ಮೀಕಿ ನಾಯಕ ಸಮಾಜದ ಬಾಂಧವರಿಗೆ ಅತ್ಯಂತ ಖುಷಿ ತರುವ ವಿಚಾರವಾಗಿದೆ. ಈ ಒಂದು ನೇತೃತ್ವವನ್ನು ಉಸ್ಕೇಳ ಗುರುಪೀಠದ ಶ್ರೀ ಆತ್ಮಾನಂದ ಸ್ವಾಮೀಜಿ ಹಾಗೂ ವಿವಿಧ ವಾಲ್ಮೀಕಿ ಸಂಘಟನೆಗಳ ಪದಾಧಿಕಾರಿಗಳು ಸಭೆಯಲ್ಲಿ ಭಾಗವಹಿಸಿ ವಿಶೇಷವಾಗಿ ಸಮಾಜದ ಬಂಧು ಬಾಂಧವರಿಗೆ ಶಿಕ್ಷಣ, ಉದ್ಯೋಗ, ಮೀಸಲಾತಿ, ಸಂವಿಧಾನದ ಕುರಿತು ಮತ್ತು ಸರ್ಕಾರದ ವಿವಿಧ ಸೌಲಭ್ಯ ಸೌಕರ್ಯಗಳನ್ನು ಕುರಿತು ಮನವರಿಕೆ ಮಾಡ್ತಕ್ಕಂಥದ್ದು ಅತ್ಯಂತ ಮುನ್ನುಗ್ತಕ್ಕಂಥ ವಿಚಾರವಾಗಿದೆ. ಹಾಗೂ ಈ ಒಂದು ಸಮಾರಂಭದಲ್ಲಿ ಅನೇಕ ಜನರು ಜಾಗೃತಿ ಆಗತಕ್ಕಂಥ ವಿಚಾರವಾಗಿದೆ. ಅದಕ್ಕಾಗಿ ಈ ಒಂದು ಸೂಕ್ತವಾಗಿರ್ತಕ್ಕಂಥ ವೇದಿಕೆಯಾಗಿದೆ ಅನೇಕ ವಾಲ್ಮೀಕಿ ಸಮಾಜದ ಬಂಧು ಬಾಂಧವರು ತಮ್ಮ ಸಂಭ್ರಮವನ್ನು, ಖುಷಿಯನ್ನು ಈ ಒಂದು ವೇದಿಕೆಯಲ್ಲಿ ಹಂಚಿಕೊಂಡಿದ್ದು ವಿಶೇಷವಾಗಿತ್ತು. ಇಂದು ನಡೆದ ಈ ಒಂದು ಸಭೆಯಲ್ಲಿ ವಿಶೇಷ ಆಹ್ವಾನಿತರಾಗಿ ಸಮಾಜದ ನಿವೃತ್ತ ಹಾಗೂ ಹಾಲಿ ಸೈನಿಕರು, ಕಮಾಂಡೋಗಳು, ಯೋಧರು ಈ ಒಂದು ಸಭೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮದ ಕುರಿತು ಸಂತೋಷವನ್ನು ಹಂಚಿಕೊಂಡರು. ಹೀಗಾಗಿ ಅವರಿಗೆ ಸಮಾಜದ ಕಡೆಯಿಂದ ವಿಶೇಷವಾಗಿರ್ತಕ್ಕಂಥ ಸನ್ಮಾನವನ್ನು ಅರ್ಪಿಸಿದರು. ನಂತರ ಅನೇಕ ಯೋಧರು ಈ ಒಂದು ಜನಜಾಗೃತಿ ಕಾರ್ಯಕ್ರಮವು ಸಮಾಜಕ್ಕೆ ಉತ್ತಮವಾಗಿರ್ತಕ್ಕಂಥ ಸಂದೇಶ ಕೊಡುವಂಥ ಕಾರ್ಯಕ್ರಮ ಆಗಲಿ, ಇನ್ನೂ ಈ ಕಾರ್ಯಕ್ರಮ ಯಶಸ್ವಿಯತ್ತ ಮುನ್ನಡೆಯಲಿ, ಅದಕ್ಕೆ ನಮ್ಮೆಲ್ಲ ಸಹಕಾರ ಇರುತ್ತೆ ಎಂದು ಹಂಚಿಕೊಂಡರು. ನಂತರ ಅನೇಕ ಸಮಾಜದ ಬಂಧು ಬಾಂಧವರು ಕಾರ್ಯಕ್ರಮಕ್ಕೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ ಪ್ರಶಂಸಿಸಿದರು.
ಲೋಕದೊಡೆಯನಾದ ಪರಮಾತ್ಮನ ಸ್ವರೂಪಿ ವಾಲ್ಮೀಕಿ ಪರಮಾತ್ಮನ ಚರಣಾರವಿಂದಗಳಲ್ಲಿ ಅನಂತ ಕೋಟಿ ನಮಸ್ಕಾರಗಳನ್ನ ಮಾಡುತ್ತಾ, ಇವತ್ತು ಈ ಸ್ಥಾನಿಕ ಅಧೀಪ.
ನಮ್ಮ ಪುಟ್ಟಪ್ಪಣ್ಣ ಬಂದನ, ಅವ್ರಿಗೆ ಟೈಮ್ ಬೇಕು ಅವರಿಗೆ. ನಾವು ಸ್ವಲ್ಪ ಹೊತ್ತು ಮಾತಾಡೋದು, ಭಾಳ ಮಾತಾಡಂಗಿಲ್ಲ.
ಏ ಮಾತಾಡ, ಎಲ್ಲಾರು ಮಾತಾಡ್ಬೇಕು ಇದರಲ್ಲಿ.
ಬಂಧುಗಳೇ, ಒಂದು ವಿಶೇಷ ಏನಪ್ಪಾ ಅಂತಂದ್ರ, ಈ ಚಿಂತನ ಮಂಥನ ಕಾರ್ಯಕ್ರಮದ ಬಗ್ಗೆ ಒಂದು ಆಲೋಚನೆ ಬಂತು. ಮಸ್ಕಿಲಿ ಕುಂತಾಗ ನಮ್ಮ ಗುರುಗಳು ನಾವೆಲ್ಲ ಕುಂತ್ಕೊಂಡಿದ್ದೀವಿ, ಒಂದು ಕಾರ್ಯಕ್ರಮ ಮಾಡಿ. ಯಾವ ಕಾರ್ಯಕ್ರಮ ಮಾಡಿದ್ವಿ ಅಂತಂದ್ರೆ ಜಯಂತಿ ಮಾಡಿದೀವಿ ನಾವು, ವಾಲ್ಮೀಕಿ ಜಯಂತಿ ಮಾಡಿ ಕುಂತ್ಕೊತೀವಿ. ಅವಾಗ ನಮ್ಮ ಗುರುಗಳಾದ ರಂಗಪ್ಪ ನಾಯಕರೇ, ಈ ಒಂದು ಒಂದು ವರ್ಷದಲ್ಲಿ ಒಂದಿನ ಕಾರ್ಯಕ್ರಮ ಮಾಡಿ ಕೈ ಬಿಟ್ಬಿಡ್ತೀವಿ, ಇದು ನಿರಂತರವಾಗಿ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕು ಅಂತ ಗುರುಗಳ ನೀವೇ ಹೇಳ್ಬೇಕು. ಅಲ್ಲ, ಪ್ರತಿ ತಿಂಗಳ ಹುಣ್ಣಿಮೆ ಕಾರ್ಯಕ್ರಮ ಮಾಡಿದ್ರೆ ಹೆಂಗಿರುತ್ತದ? ಯಾಕಂದ್ರೆ ವಾಲ್ಮೀಕಿ ಮಹರ್ಷಿಯವರ ಜಯಂತಿ ನಾವೇನ್ ಮಾಡ್ತೀವಿ, ಶೀಗೆ ಹುಣ್ಣಿಮೆ ದಿವಸ ಮಾಡ್ತೀವಿ ವಾಲ್ಮೀಕಿ ಜಯಂತಿಯನ್ನ. ಅದೇ ರೀತಿ ಪ್ರತಿ
ಗುಡ್ಡ
ಈ ಭಾಗದಾಗಿರ್ತಕ್ಕಂಥವು. ಇನ್ನ ಆ ಬೆಡಗುಗಳ ವಿಸ್ತಾರವಾಗಿ ಹೇಳ್ಬೇಕಂದ್ರೆ ಯಾವ ಬೆಡಗಿನವರು ಯಾವ ಸಂಸ್ಥಾನ ಕಟ್ಟ್ಯಾರ ಅಂದ್ರೆ ದೇವದುರ್ಗ ಸಂಸ್ಥಾನ ಜಂಪಲ್ ಅವ್ರು ಕಟ್ಟ್ಯಾರ. ಇದರಲ್ಲಿ ಯಾರು ಜಂಪಲ್ ಇದ್ರೆ ಜಂಪಲ್ ಅವ್ರು ನಮ್ಮ ಸಂಸ್ಥಾನ ಅಂತ ಹೇಳ್ಕೋಬಹುದು ನೀವು. ದೇವದುರ್ಗ ಸಂಸ್ಥಾನವನ್ನು ಪ್ರಥಮವಾಗಿ ಸ್ಥಾಪನೆ ಮಾಡಿದವರು ಅಂದ್ರೆ ಸೋಮ ಜಂಪಲ ಭೂಮಿಪತಿ ರಾಜ ರಂಗಪ್ಪ ನಾಯಕ್ ಅಂತೇಳಿ. ಸುರಪುರ ಸಂಸ್ಥಾನವನ್ನು ಗಡ್ಡಿಪಿಟ್ಟ ನಾಯಕ್ ಅನ್ನೋರು ಕಟ್ತಾರ, ಅವರು ಗೋಸಲ್ ಅವರು. ಗುಡಗುಂಟಿ ಸಂಸ್ಥಾನ ಅವ್ರ ಅಣ್ಣ ತಮ್ಮರು, ಅವ್ರದ್ದು ಗೋಸಲ್ ಅವ್ರದ್ದು. ಗುಂತುಗೋಳ ಸಂಸ್ಥಾನ ಜ ಗುಜ್ಜಲ್ ಅವ್ರದ್ದು. ಕರಡಿಗುಡ್ಡ ಸಂಸ್ಥಾನ ಮನ್ನಲ್ ಅವ್ರದ್ದು. ಕರಡಿಗುಡ್ಡ ಸಂಸ್ಥಾನವನ್ನು ಯಾರು ಕಟ್ತಾರಂದ್ರೆ ರಾಜ ರಾಮಚಂದ್ರ ನಾಯಕ್ ಅಂತೇಳಿ. ಆ
ನನಗೇನು ಬರಲಿಲ್ಲ, ಬರಗಲ್ಲ ಅಂತ ಅನ್ನಿಸ್ತದೆ. ನಾವು ಅಲ್ಲಿ ಕೇಳ್ಕೊಂತ ಎಂಬತ್ತು ವರ್ಷ ಆಯ್ತು ಬರೀ ಇದನ್ನ ಕೇಳಿ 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 ತಲೆ ಸಿ ಜಡ್ಡು ಹಿಡ್ದೋಗ್ಯದ. ಇವತ್ತು ನಮ್ಮ ಮಿಲ್ಟ್ರಿಯಲ್ಲೇ ಇರ್ತಕ್ಕಂಥ ನುರ್ತಂಥ ಪದವೀಧರರು ಬಂದಾರ. ಈಗ ಅವ್ರಿಗಿದ್ದಷ್ಟು ಅನುಭವ ನಮಗಿಲ್ಲ. ಅವರು ಕಷ್ಟ ನಷ್ಟ ಥಂಡಿ ಚಳಿ ಮಳೆಯಲ್ಲಿ ಬೆಂದು ಬೆಂದು ಭಾಳ ಅವ್ರಿಗೆ ಅನುಭವ ಅದ. ಇದನ್ನು ಯಾವ ರೀತಿ ಮಾಡಿದ್ರೆ ಶಮನ ಆಗ್ತದ ಅಂಬುದನ್ನು ಮೊದಲು ಕಂಡು ಹಿಡ್ದು ಅದನ್ನ ಹೇಳ್ಬೇಕು. ಈಗ ನಾವೇನು ವಾಲ್ಮೀಕಿ ಸಮಾಜದವ್ರೇನು ದಡ್ರಿಲ್ಲ, ಎಲ್ಲರೂ ಶಾಣ್ಯರದಿರಿ. ಆದ್ರೆ ನಾವು ಎಲ್ಲಿ ಎಡವುತ್ತವಪ್ಪ ಅಂತಂದ್ರೆ ಮೂಢನಂಬಿಕೆಗೆ ಎಡುತ್ತೀವಿ ಅಷ್ಟು. ಈಗ ಎಷ್ಟು ಜನ ರಂಗಪ್ಪ ನಾಯಕರನ್ನು ಹೇಳಿದ್ರಲ್ಲ, ಮೂಢನಂಬಿಕೆ ಹೆಂಗಂದ್ರೆ ದೇವರು ನಾವು ಕಟ್ಕೊಂಬಿಟ್ಟಿವಿ ಒಳಗೆ ಹೊಟ್ಟೆಗೆ. ಅವು ಯಾರು ಹೇಳಿದ್ದು ನಾವು ನಿಜ ಅಂತ ಅಂತೂ ಹೊರ್ತಾಗಿ ನಾವು ನಮ್ಮದು ಅರ್ಥ ಮಾಡೋ ಶಕ್ತಿ ನಮಗಿಲ್ಲ. ನಮ್ಮ ಹೊಲ್ದಾಗ ಯಾರನ್ನ ಬದು ತಪ್ಪಿದ್ರಪ್ಪ ಅಂದ್ರೆ ಅಣ್ಣವ್ರು ಕೂಡ ಗುದ್ದಾಡೋದು.
ಆ ಯೋಧರ ಬಗ್ಗೆ ಹೇಳ್ಬೇಕಂದ್ರೆ ನಮ್ಮೂರಲ್ಲೇ ನಮ್ಮ ಸಮಾಜದವರೇ ನಾವು ಜಾಸ್ತಿ ಇದ್ದೀವಿ. ನಮ್ಮ ಸಮಾಜ ನಮ್ಮ ತಾಲೂಕಲ್ಲೇ ಪ್ರತಿ ಒಂದು ಗ್ರಾಮದಲ್ಲಿ ನಾಯಕ ಸಮಾಜದಿಂದ ಒಬ್ಬರಿದ್ದಾರೆ, ಪ್ರತಿ ಒಂದು ಊರಲ್ಲಿ ಒಬ್ಬರಿದ್ದಾರೆ. ಅದೊಂದು ಹೆಮ್ಮೆ. ಹೇಳ್ಬಿಡಪ್ಪ, ಯಾರಪ್ಪ ಯಾವ ಊರಪ್ಪ, ನಾನು ಸೀದಾ ಹೇಳೋದು ಮಾನವಿಯಪ್ಪ ಅಂತ ಹೇಳ್ತೇನೆ. ನಾನು ನಾನು ನೀರು ಮನೆ ಅಂತ ಹೇಳೋಂಗಿಲ್ಲ ನಾನು. ಯಾಕಂದ್ರೆ ಮಾನವಿಲಿ ನಮ್ಮ ಸಮಾಜ ನಾವು ಭಾಳಷ್ಟು ಜನ ಇದ್ದೀವಿ ನೋಡಿ. ಇಲ್ಲಿ ಎಲ್ಲ ಸಮಾಜ ನಮ್ಮ ಸಮಾಜದವ್ರು ಬಂದಾರೆ. ನಾನು ಹೇಳಿದ್ ನೋಡಪ್ಪ, ಹಿಂಗೆ ತಾತವ್ರು ಹಿಂಗೆ ಒಂದು ಕಾರ್ಯಕ್ರಮ ಮಾಡಕ್ಕೆ ಚಿಂತನ ಮಂಥನ ಕಾರ್ಯಕ್ರಮ ಮಾಡ್ತಾರೆ. ಇಲ್ಲಿ ಏನಿಲ್ಲ ಚಿಂತನ ಮಂಥನ, ನಾವು ನಮ್ಮವರು ನಮ್ಮವರಿಗೆ ಏನಾಗಬೇಕು. ಈಗ ಸರ್ಕಾರದವ್ರು ಕೊಡ್ತಾರೋ ಬಿಡ್ತಾರೋ, ಸರ್ಕಾರದವ್ರು ಬಿಡ್ಬಿಡ್ರೆ, ಸರ್ಕಾರದವರು ತಮ್ಮ ಹಿಂದೆ ಇರ್ತಕ್ಕಂಥ ಹಿಂಬಾಲಕರಿಗೆ ಸವಲತ್ತುಗಳನ್ನು ಕೊಡ್ತಾರ. ನಮ್ಮ ಸಮಾಜದವರು ನಮಗೆ ಯಾರು ಸವಲತ್ತು ಕೊಡೋಂಗಿಲ್ಲ. ಯಾಕಂದ್ರೆ ನಾನು ನೋಡ್ತಾ ಇದ್ದೀನಿ, ನಾನು ಐದು ವರ್ಷ ಆಯ್ತು ಬಂದ್ಬಿಟ್ಟು ಪೆನ್ಷನ್ ಬಂದ್ಬಿಟ್ಟು ನಾನು ನೋಡ್ತಾ ಇದ್ದೀನಿ, ಸಮ ನಮ್ಮ ಸಮಾಜದವರಿಗೆ ಯಾರು ಏನು ಕೊಡ್ತಲ್ಲ. ಈ ಬುಡ್ಡಪ್ಪ ನಾಯಕರಿದ್ದಾರೆ. ನಾನು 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 ಚಿಕ್ಕ.
ನಾವು ಎಲ್ಲಿ ಹೋಗಿ ಮುಟ್ಬೇಕಾಗೈತಿ, ನಮ್ಮ ನಾವು ಏನ್ ತಿಳ್ಕೊಬೇಕಾಗೈತಿ ಅಂತ ಕೂಡ ಇವತ್ತು ಗೊತ್ತಾಗ್ದಂಗಾಗೈತಿ. ಅದಕ್ಕೆ ಶ್ರೀ ನಮ್ಮ ಆತ್ಮಾನಂದ ಸ್ವಾಮೀಜಿಗಳು ಇವತ್ತು ನಾವು ಸಮಾಜವನ್ನು ಕಟ್ಟುವಂತ ಕೆಲಸವನ್ನು ಮಾಡೋಣ, ನೀವೆಲ್ಲರೂ ನಮ್ಮ ಕೈ ಜೋಡಿಸಿ ಅಂತ ಹೇಳಿ ಕೇಸಿ ಗುರೂಜಿಯವರು ಇವತ್ತು ನಮ್ಮೆಲ್ಲರನ್ನು ಒಗ್ಗೂಡಿಸ್ತಾ ಇದ್ದಾರೆ.
ಅದಕ್ಕೆ ನಾವು ಒಂದೇ ಒಂದು ನಮ್ಮ ಜಿಲ್ಲೆಯೊಳಗ ಆಗಿರ್ಬೋದು, ನಾವು ಫಸ್ಟು ನಮ್ಮ ತಾಲೂಕು, ನಮ್ಮ ಊರು, ನಮ್ಮ ತಾಲೂಕು, ನಮ್ಮ ಜಿಲ್ಲೆಯೊಳಗ ನಾವು ಸಂಘಟಿತರಾಗ್ಬೇಕು. ಆಮೇಲೆ ವಿಷಯಗಳು ಏನದವ ಅನ್ನೋದನ್ನ ನಾವು ತಿಳ್ಕೊಬೇಕು. ನಾವು ತಿಳ್ಕೊಂಡಾಗ ಹಿಂದೆ ಮುಂದೆ ಏನಾದ್ರೂ ಮಾಡಕ್ ಸಾಧ್ಯ ಆಗುತ್ತೆ. ಆ ಒಂದು ವಿಚಾರ ಇಟ್ಟುಕೊಂಡು ಗುರುಗಳು ಇನ್ನೂ ಈ ಒಂದು ಆ, ಚಿಂತನ ಮಂಥನ ಕಾರ್ಯಕ್ರಮದ ಒಂದು ಕಮಿಟಿಯನ್ನು ಆ, ಮಾಡೋರಿದ್ದಾರೆ. ಆ ಕಮಿಟಿಯ ಮುಖಾಂತರ ಇವತ್ತು ರಾಜ್ಯ ಮಟ್ಟಕ್ಕ ಇರ್ತಕ್ಕ.
ರಾಜ್ಯ ಅಧ್ಯಕ್ಷರುಗಳು ಇದಾರೆ ನಮ್ಮವ್ರು. ಇವತ್ತು ಅಲ್ಲಿ ಬೆಂಗಳೂರಾಗ ಇರ್ತಾರೆ. ಈಗ ನಮ್ಮ ಅಂಬಣ್ಣ ಇಲ್ಲೇ ಇದಾರ ಇವರು. ಸರಿ, ಇಪ್ಪತ್ನಾಲ್ಕು ಗಂಟೆ ಅಲ್ಲೇ ಇರ್ತಾರೆ ಎಲ್ಲಾರು ರಾಜ್ಯಾಧ್ಯಕ್ಷರುಗಳು. ಒಂದು ಸೋಲಪ್ಪ ಅನ್ನೋದ್ರ ಬಗ್ಗೆ ಒಂದು ಪ್ರೆಸ್ ಮೀಟಿಂಗ್ ಮಾಡ್ಲಿಲ್ಲ, ಒಂದು ಯಾವ್ದನ ಟಿವಿ ಮಾಧ್ಯಮ ಕೇಳಿಕ್ ಕೊಡ್ಲಿಲ್ಲ, ಏನೇನು ಇವತ್ತಿಗೆ ಕೊಟ್ಟಿಲ್ಲ. ಇರ್ಲಿ ಹೋಗ್ಲಿ, ಎಲ್ಲೇನೋ ಒಂದು ರಾಜ್ಯದ.
ಏನು ಸಮಸ್ಯೆ ಐತೆ ಅದನ್ನು ಬಗೆಹರಿಸುವಂಥ ಕೆಲಸ ಮಾಡ್ತಾರೆ. ಯಾಕಂದರೆ ಅವರು ಸಮಾಜಕ್ಕೆ ಅವರು ಮೀಸಲಾಗಿಬಿಟ್ಟಿದ್ದಾರೆ ಇವಾಗ. ಅಂಥದ್ರಲ್ಲಿ ನಾವು ಯಾವುದೇ ಮಾಡಲಿ, ಇವತ್ತು ಊರು ಊರು ಇವತ್ತು ಗ್ರಾಮದ ಈ ಗ್ರಾಮದಾಗ ಹಲವಾರು ಸಮಸ್ಯೆಗಳಿದಾವೆ. ನಾವು ಸಂಘಟನೆ ಮಾಡಿ ಸಂಘಟನೆ ಇವತ್ತೆಲ್ಲರೂ ಕೂತ್ಕೊಂಡಿವಿ. ಯಾಕೆ ಕೂತ್ಕೊಂಡಿವಿ? ಇಲ್ಲಿ ಸಮಸ್ಯೆಗಳನ್ನ ಪರಿಹಾರ ಮಾಡ್ಬೇಕು, ಸಮಾಜನ ಉದ್ಧಾರ ಮಾಡ್ಬೇಕಂತ ಕುಂತೀವಿ. ಸಮಾಜನ ಉದ್ಧಾರ ಮಾಡೋದು ಬಿಟ್ಟು ನಾವು ನಾವು ಉದ್ಧಾರ ಆದ್ರೆ ಹಂಗೆ ಅದು ಆಗಬಾರ್ದು. ಇನ್ನೊಬ್ಬನ ಉದ್ಧಾರ ಮಾಡಿದ್ರೆ ನಾವು ಉದ್ಧಾರ ಆದಂಗೆ ಅಂತ ಒಂದು ಕೆಲಸ ಮಾಡ್ಬೇಕು. ಇವತ್ತು ಈ ಕಾರ್ಯಕ್ರಮಕ್ಕೆ ಭಾಳ ಮಂದಿ ಸೈನಿಕರು ಬಂದಿದ್ದಾರೆ, ರೈತರು ಬಂದಿದ್ದಾರೆ. ಈಗ ರೈತರು ಸೈನಿಕರು ಅಂದರೆ ನಮಗೆ ಎರಡು ಕಣ್ಣುಗಳಿದ್ದಂಗೆ. ಆದ್ದರಿಂದ ನಿಮ್ಮ ಮಕ್ಕಳನ್ನು ವಿದ್ಯಾವಂತ.
ಕಾಟಿ ವ್ಯಾಟಿ ಕಮಾನ ದ್ಯುಮಣಿ ಸಮ ಮಣಿಶ್ರೇಣಿ ಭಾವೇಣಿಕ ನಾಮ ರಾಜನ್ನೇರಾಜನ ಶ್ರೀ ಸುಖಚರಣನ ಕದ್ದೋತ ವಿದ್ಯೋತಮಾನ ಶ್ರೇಯಃ ಸ್ಥೇಯಃ ಸದೇಯಾನ್ಮಮ ವಿಮಲದೃಶೋ ಬಂಧುರ ವಾಲ್ಮೀಕಿ ಗುರುಭ್ಯೋ ನಮಃ. ಶರಣುಗಳನ್ನು ಸಲ್ಲಿಸುತ್ತಾರೆ. ನಮ್ಮ ಗುಡ್ಡಪ್ಪ ನಾಯಕರಿಗಂತೂ ಮತ್ತೆ ಅಧ್ಯಕ್ಷರು ಉಪಾಧ್ಯಕ್ಷ ಯಾವುದು ಬೇಡ, ಅವರು ಸ್ವಯಂ ಅಧ್ಯಕ್ಷರದ್ರ ಅವರು, ಅವರಿಗೂ ಕೂಡ ಕೋಟಿ ಕೋಟಿ ಶರಣುಗಳು. ನಮ್ಮ ಕರಿವೇಳ ಪೇಜ್ ಮತ್ತೆ ಈಗ ಅವ್ರಿಗೆ ಯಾರು ಮಾಡ್ಬೇಕು? ಅವರು ಮೊದಲೇ ದೊಡ್ಡ ಸೀಟ್ ತಗೊಂಡ್ಬಿಟ್ಟಾರ, ಅವರಿಗೂ ಕೂಡ ಕೋಟಿ ಕೋಟಿ ಶರಣುಗಳು. ಈ ಮಿಲಿಟರಿಯಾಗ ಮಾಡಿ ಬಂದಾರ ಮತ್ತೆ ಆಂಜನೇಯ ನಾಯಕರಂತ ಯಾರೋ ಬಂದ್ರು, ಇವರಿಗೂ ಕೂಡ ನಮ್ಮ ವೆಂಕಟೇಶ್ ನಾಯಕರು ಅನ್ನೋದು ಅವರು ಅವರಿಗೂ ಕೂಡ ಶರಣು ಶರಣು. ಮಿಲಿಟರಿ ಹೆಸರು ನಂಗೆ ಗೊತ್ತಿಲ್ಲ, ನಿಮ್ದು ಯಾರ್ಯಾರ್ದು ಮೊನ್ನೆ ಅವ್ರು ಯಾರು ಬಂದಾರ. ಈ.